ಗೈಸ್ ನೋಡಿ, ಇವಾಗ ನಾನು ನಿಮಗೆ ಒಂದು ಟ್ರಿಕ್ ತಿಳಿಸ್ತಾ ಇದ್ದೀನಿ ಇವತ್ತು, ಆಯಿತಾ? ಒಂದು ಬಿಗ್ ಟ್ರಿಕ್ಕು, ನಿಮ್ಮ ಒಂದು ಚಾನಲಲ್ಲಿ ಸಬ್ಸ್ಕ್ರೈಬರ್ಸ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೊಂದು ಟ್ರಿಕ್ ತೋರಿಸ್ತಾ ಇದ್ದೀನಿ. ಈ ಟ್ರಿಕ್ಕನ್ನು ನೀವು ಟ್ರೈ ಮಾಡ್ತು ಅಂತಂದರೆ ನಿಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬರ್ಸ್ಗಳನ್ನ ಬೇಗ ನೀವು ಕಂಪ್ಲೀಟ್ ಮಾಡ್ಕೋಬೋದು, ಜೊತೆಗೆ ವಾಚ್ ಟೈಮು ಕೂಡ ಮಾಡ್ಕೋಬೋದು. ನಾನು ನಿಮ್ಗೆ ಹೇಳ್ತೀನಿ, ಇದು ಕಂಪ್ಲೀಟ್ಲಿ ರಿಯಲ್, ಯಾವುದೇ ಥರ ಫೇಕ್ ಅಲ್ಲ. ನಾನು ಯಾವುದು ಫೇಕ್ ವೀಡಿಯೋಸ್ ಮಾಡೋದಿಲ್ಲ, ನಿಮ್ಗೆ ಗೊತ್ತಿರುತ್ತೆ. ಸೊ ಇದನ್ನು ಟ್ರೈ ಮಾಡಿ, ಆದಷ್ಟು ಬೇಗ ಉಪಯೋಗಿಸ್ಕೊಳ್ಳಿ. ಯಾಕೆ ಅಂತಂದರೆ ಇದ್ರ ಬಗ್ಗೆ ಇನ್ನೂ ತುಂಬ ಜನಕ್ಕೆ ಗೊತ್ತಿಲ್ಲ. ಗೊತ್ತಾಯಿತು ಅಂತಂದರೆ ಆಮೇಲೆ ನಿಮ್ಮ ವೀಡಿಯೋಸ್ಗಳಿಗೆ ವಾಚ್ ಟೈಮ್ ಕ ಕಂಪ್ಲೀಟ್ ಮಾಡೋದು ಸ್ವಲ್ಪ ಲೇಟ್ ಆಗ್ಬೋದು, subscribers ಕಂಪ್ಲೀಟ್ ಮಾಡೋದಕ್ಕೂ ಕೂಡ ಲೇಟ್ ಆಗ್ಬೋದು. ನಿಮಗೆ ಬೇಗ ಯೂಸ್ ಆಗಲಿ ಅಂತ ನಾನು ಈ ವಿಡಿಯೋನ ಬೇಗನೆ ಮಾಡ್ತಾಯಿದ್ದೀನಿ. ಆದಷ್ಟು ಈ ಒಂದು ವಿಡಿಯೋ ಕಮೆಂಟ್ ಮಾಡಿ ಹೇಗನ್ನಿಸ್ತು ವಿಡಿಯೋ ಅಂತ. ಆಮೇಲೆ ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. ನೋಡೋಣ ಎಷ್ಟು ಜನ ಲೈಕ್ ಮಾಡ್ತೀರಾ ಈ ಒಂದು ವಿಡಿಯೋಗೆ ಅಂತ. ಜಾಸ್ತಿ ಲೈಕ್ ಮಾಡಿದ್ರೆ ಇದ್ರ ಬಗ್ಗೆನೇ ವೀಡಿಯೋಸ್ಗಳು ಇನ್ನೂ ಜಾಸ್ತಿ ನಾನು ನಿಮಗೆ ಬೇಗ ಬೇಗ ಮಾಡ್ತಾ ಇರ್ತೀನಿ. ಓಕೆ, ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಗೈಸ್, ಸೊ ಇವಾಗ ನಾನು ನಿಮಗೆ ತೋರಿಸ್ತಾ ಇರುವಂಥ ಒಂದು ಸಬ್ಸ್ಕ್ರೈಬ್ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಟ್ರಿಕ್ ಏನಿದೆ, ಇದು ಸದ್ಯಕ್ಕೆ ಇನ್ನೂ ಯಾರಿಗೂ ಕೂಡ ಗೊತ್ತಿಲ್ಲ. ಯೂಟ್ಯೂಬಲ್ಲಿ ನೂರು ಜನದಲ್ಲಿ ಹತ್ತು ಜನಕ್ಕೆ ಮಾತ್ರ ಗೊತ್ತಿದೆ, ಹತ್ತು ಪರ್ಸೆಂಟ್ ಜನಕ್ಕೆ ಮಾತ್ರ ಗೊತ್ತಿದೆ. ಈ ಹತ್ತು ಪರ್ಸೆಂಟ್ ಜನಕ್ಕೆ ಗೊತ್ತಿರೋದ್ರಿಂದ ನೀವು ಇದರಿಂದ ಸಬ್ಸ್ಕ್ರೈಬರ್ಸ್ನ ನೀವು ಬೇಗ ಇವಾಗ ನೀವು ಇನ್ಕ್ರೀಸ್ ಮಾಡ್ಕೋಬೇಕು ಮಾಡ್ಕೋಬಹುದು. ಮುಂದಕ್ಕೆ ಹೋಗ್ತಾ ಹೋಗ್ತಾ ಈ ನೂರು ನೂ ಹತ್ತು ಪರ್ಸೆಂಟ್ ಇದೆಯಲ್ಲ ನೂರಲ್ಲಿ, ಇದು ಐವತ್ತಾಗುತ್ತೆ, ಆಮೇಲೆ ನೂರಾಗುತ್ತೆ. ನೂರಾದಮೇಲೆ ನಿಮಗೆ ಮಾಡಿದ್ರೂ ಕೂಡ ಏನೂ ಪ್ರಯೋಜನ ಸಿಗಲ್ಲ. ಓಕೆ, ಸೊ ಇವಾಗಲೇ ನಾನು ಹೇಳೋದನ್ನು ಆದಷ್ಟು ಬೇಗ ಟ್ರೈ ಮಾಡಿ. ಸೊ ಇವಾಗ ನಾನು ನಿಮಗೆ ಟ್ರಿಕ್ ಏನು ಅಂತ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಫಸ್ಟು ನೀವೇನು ಕೆಲಸ ಮಾಡಿ ಅಂತಂದರೆ, ನಿಮ್ಮ ನಿಮ್ಮ ಫೇವ್ರೇಟ್ ಯೂಟ್ಯೂಬರ್ಸ್ಗಳಿದಾರಲ್ಲ, ಆಯಿತಾ? ನಿಮಗೆ ತುಂಬ ಜನ ಇರ್ತಾರೆ ಈಗ ಯೂಟ್ಯೂಬರ್ಸ್ಗಳೇನು ಒಬ್ಬರೇ ಇಷ್ಟ ಇರ್ತಾರ, ತುಂಬ ಜನ ಫೇವ್ರೇಟ್ ಇರ್ತಾರೆ. ಈಗ ಕನ್ನಡದಲ್ಲಿ ಒಂದಷ್ಟು ಜನ ಫೇವ್ರೇಟ್ ಇರ್ತಾರೆ ನಿಮಗೆ ಕನ್ನಡದಲ್ಲಿ, ಆ್ಯಂಡ್ ಅದೇ ಥರ ಹಿಂದಿಲಿ ಒಂದಷ್ಟು ಜನ ಇರ್ತಾರೆ, ಇಂಗ್ಲೀಷಲ್ಲಿ ಒಂದಷ್ಟು ಜನ ಇರ್ತಾರೆ. ಈ ಥರ ಎಲ್ಲ ಒಂದು ಡಿಫ್ ಡಿಫ್ರೆಂಟ್ ವರ್ಗದಲ್ಲಿ ನಿಮಗೆ ಒಂದಷ್ಟು ಫೇವ್ರೇಟ್ಸ್ಗಳಿರ್ತಾರೆ. ನೀವು ಅವರ ಒಂದು ಯೂಟ್ಯೂಬ್ ಚಾನಲ್ನ ನೀವು ಓಪನ್ ಮಾಡ್ಕೋಬೇಕು, ಆಯಿತಾ? ಅವರ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೋಬೇಕು. ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿಕೊಂಡು ಒಂದು ಕೆಲಸ ಮಾಡಬೇಕು. ಏನು ಅಂತಂದರೆ, ಫಸ್ಟು ಫಸ್ಟು ನಾನು ಹೇಳೋದನ್ನು ಮಾಡಿ, ಇದು ನಿಮಗೆ ತುಂಬ ಎಲ್ಪ್ ಆಗುತ್ತೆ. ಫಸ್ಟು ನೀವೇನು ಮಾಡಿ ಅಂತಂದರೆ, ನಿಮ್ಮ ಒಂದು ಫೋನನ್ನು ತಗೊಂಡು, ಓಕೆ, ತುಂಬ ಸಿಂಪಲ್, ನಾನು ಐಫೋನಲ್ಲಿ ತೋರಿಸ್ತೀನಿ ಒಂದು ಸೆಕೆಂಡ್. ಇದರಲ್ಲಿ ಸ್ಕ್ರೀನ್ ರೆಕಾರ್ಡಲ್ಲಿ ಸ್ವಲ್ಪ ಈಸಿ ಆಗುತ್ತೆ ನನಗೆ ಶೇರ್ ಮಾಡೋದಕ್ಕೆಲ್ಲ, ಎಡಿಟಿಂಗ್ಗೆ. ಎಸ್ ಗೈಸ್, ಸೊ ಇವಾಗ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ನೀವು ಈ ಕೆಲಸನ ಮಾಡಿ, ನಿಮ್ಮ ಫೇವ್ರೇಟ್ ಯೂಟ್ಯೂಬರ್ ನೀವು ಅಕೌಂಟ್ನ ನೀವು ಅವರ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಆ್ಯಪಲ್ಲಿ ಓಪನ್ ಮಾಡ್ಕೊಂಡ ನಂತರ ಈ ಥರ ಬರುತ್ತೆ. ಈ ಥರ ಬಂದಾದಮೇಲೆ ಅಲ್ಲಿ ನಿಮಗೆ ಸಬ್ಸ್ಕ್ರೈಬ್ ಕೆಳಗಡೆ ಒಂದು ವಿಸಿಟ್ ಕಮ್ಯುನಿಟಿ ಅಂತ ಒಂದು ಆಪ್ಷನ್ ಬರ್ತಾ ಇದೆ ಇವಾಗ, ಆಯಿತಾ? ಇದು ಒಂದು ಇಲ್ಲಿ ನೀವು ಮೈಂಡಲ್ಲಿ ಇಟ್ಕೋಬೇಕಾಗಿರೋದು, ಇದು ಎಲ್ಲರ ಎಲ್ಲರ ಒಂದು ಚಾನಲಲ್ಲಿ ತೋರಿಸ್ತಾ ಇಲ್ಲ.
ಆಯಿತಾ? ಯಾಕೆ ಅಂತಂದರೆ ಯಾಕೆ ಎಲ್ಲರೂ ಚಾನಲಲ್ಲಿ ತೋರಿಸ್ತಾ ಇಲ್ಲ ಅಂತಂದರೆ ಕೆಲವರು ಇದನ್ನು ಎನೇಬಲ್ ಮಾಡ್ಕೊಂಡಿಲ್ಲ, ಬಟ್ ನಮ್ಮ ಚಾನಲಲ್ಲಿ ಇದು ತೋರಿಸ್ತಾ ಇದೆ. ಇವಾಗ ಇದರ ಬೆನಿಫಿಟ್ನ ನೀವು ತಗೊಳ್ಬೋದು. ಇದರಿಂದ ಇವಾಗ ನೀವು ನಿಮ್ಮ ವೀಡಿಯೋಸ್ಗಳನ್ನ ನನ್ನ ಚಾನಲ್ ಒಳಗಡೆ ನೀವು ಶೇರ್ ಮಾಡ್ಬೋದು. ಇಷ್ಟು ದಿನ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ನಾನು ಫೋಟೋಸ್ಗಳಾಗ್ತಿದ್ದೆ, ನೀವು ನೋಡಿರ್ಬೋದು. ನೋಡಿ, ಈ ಪೋಸ್ಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇದೆಲ್ಲ ನಾನು ಶೇರ್ ಮಾಡ್ತಾ ಇದ್ದೆ ನನ್ನ ವೀಡಿಯೋಸ್ಗಳೆಲ್ಲ, ಆ್ಯಂಡ್ ಕೆಲವು ಫೋಟೋಸ್ಗಳನ್ನೆಲ್ಲ ಹಾಕಿದ್ದೀನಿ. ಈ ಥರ ಇವಾಗ ನೀವು ನನ್ನ ಚಾನಲ್ ಒಳಗಡೆ ಬಂದು ಹಾಕ್ಬೋದು. ಈ ಥರ ನನ್ನ ಚಾನಲ್ ಒಳಗೆ ಓಪನ್ ಮಾಡಿದ್ರೆ ನಿಮ್ಮ ಫೋಟೋಸ್ಗಳು ವೀಡಿಯೋಸ್ಗಳೆಲ್ಲ ತೋರಿಸುತ್ತೆ, ಆಯಿತಾ? ಆವಾಗ ನನ್ನ ಸಬ್ಸ್ಕ್ರೈಬರ್ಸ್ಗಳು ನಿಮ್ಮ ವೀಡಿಯೋಸ್ಗಳನ್ನ ನೋಡ್ತಾರೆ ಆಟೋಮೆಟಿಕಲಿ. ಆಗ ನಿಮಗೆ ನಮ್ಮ ಸಬ್ಸ್ಕ್ರೈಬರ್ಸ್ಗಳೇನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಿಮಗೆ ಸಬ್ಸ್ಕ್ರೈಬ್ ಆಗ್ತಾರೆ, ನಿಮಗೆ watchtime ಸಿಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಇವಾಗ ಏನು ಮಾಡಿ ಅಂತಂದರೆ ನಿಮ್ಮ ಓಮ್ ಓಮ್ ಬಂದ್ಬಿಟ್ಟು ನಮ್ಮ ಒಂದು ಚಾನಲಲ್ಲಿ ವಿಸಿಟ್ ಕಮ್ಯುನಿಟಿ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮ್ಗೆ ಈ ಥರ ಬರುತ್ತೆ. ಈ ಥರ ಬಂದ ಮೇಲೆ ಅಲ್ಲಿ ಒಂದು ಬಾಕ್ಸ್ ಇದೆ, ಆಯಿತಾ? ಆ ಬಾಕ್ಸಲ್ಲಿ ನೀವು ಲಿಂಕು ಮತ್ತು ಫೋಟೋಸ್ಗಳನ್ನ ನೀವು ಶೇರ್ ಮಾಡ್ಬೋದು. ಸೊ ಫಸ್ಟ್ ಆಫ್ ಆಲ್ ನಾನು ನಿಮಗೆ ಒಂದು ಎಕ್ಸಾಂಪಲ್ಸ್ಗಳು ತೋರಿಸ್ಬಿಡ್ತೀನಿ. ಈಗ ಆಲ್ರೆಡಿ ನನ್ನ ಸಬ್ಸ್ಕ್ರೈಬರ್ಸ್ಗಳು ಕೆಲವೊಂದಷ್ಟು ಪೋಸ್ಟ್ ಮಾಡಿದ್ದಾರೆ. ನಾನು ಈ ಒಂದು ಅಪ್ಡೇಟ್ ಬಂದಾಗಲೇ ವೀಡಿಯೋ ಮಾಡಿದ್ದೆ. ಇಲ್ಲಿ ನೀವೆಷ್ಟು ಅಂತ ಕೊಡ್ತು ಅಂತಂದರೆ ನೋಡಿ, ಇಲ್ಲಿ ಡಿ ಜೆ ಆಲೋಕ್ ಅಫಿಷಿಯಲ್ ಅವರು ಒಂದು ಪೋಸ್ಟ್ ಹಾಕಿದ್ದಾರೆ. ಇವರು ನನ್ನ ಚಾನಲ್ ಒಳಗಡೆ ಹಾಕಿದ್ದಾರೆ. ಈ ಥರ ನೀವು ಕೂಡ ಹಾಕ್ಬೋದು. ನೋಡಿ, ಇವಾಗ ನಾನು ಲೈಕ್ ಮಾಡ್ಬೋದು ಆ್ಯಂಡ್ ಇದಕ್ಕೆ ನಾನು ಕಮೆಂಟು ಕೂಡ ಮಾಡ್ಬೋದು. ನೋಡಿ, ನಾನು ಕಮೆಂಟ್ ಮಾಡ್ಬೋದು ಅಲ್ವಾ? ಸೊ ಈ ಥರ ನೀವು ಇಲ್ಲಿ ಬಂದು ನಿಮ್ಮ ಪೋಸ್ಟ್ ಹಾಕ್ಬೋದು. ಆಮೇಲೆ ಕಬ್ಬಾಳ ದುರ್ಗಿಯವರು ಒಂದು ಪೋಸ್ಟ್ ಹಾಕಿದ್ದಾರೆ, ದೇವ್ರ ಫೋಟೋ ಹಾಕಿದ್ದಾರೆ. ಆಮೇಲೆ ಟೆಕ್ ಫಾರ್ you type ಮಾಡಿದ್ದಾರೆ ಏನೋ. ಅದಾದಮೇಲೆ ಕುಂಚಾಲ ಕ್ರಿಯೇಷನ್ಸ್ ಅವರು ಹಾಕಿದ್ದಾರೆ. ನೋಡಿ, ಇಲ್ಲಿ ತುಂಬ ಜನ ಮೀ ಮೀರಾಸ್ ಫ್ಲೇವರ್ ಹಾಕಿದ್ದಾರೆ, ಮತ್ತು ಅಮೂಲ್ಯ ಅವರು ಹಾಕಿದ್ದಾರೆ, ಶ್ರಾವ್ಯ ಅವರು ಹಾಕಿದ್ದಾರೆ, ಆ್ಯಂಡ್ ವೈಷ್ಣವಿ ಅವರು ಹಾಕಿದ್ದಾರೆ, ಆಕಾಶ್ ಅವರು ಹಾಕಿದ್ದಾರೆ. ನೋಡಿ, ಫಸ್ಟ್ ಅವರು ಫಸ್ಟ್ ಹಾಕಿರೋದು ಆ್ಯಕ್ಚುಲಿ ಆಕಾಶ್ ಅವರು, ಅದಾದಮೇಲೆ ವೈಷ್ಣವಿ ಅವರು, ಅದಾದಮೇಲೆ ಶ್ರಾವ್ಯ, ಅದಾದಮೇಲೆ ಅಮೂಲ್ಯ. ಸೊ ಈ ಥರ ಈಗ ನೀವು ನನ್ನ ಒಂದು ಅಕೌಂಟಲ್ಲಿ ನೀವು ಬಂದು ನಿಮ್ಮ ಒಂದು ವೀಡಿಯೋಸ್ಗಳು ಫೋಟೋಸ್ಗಳನ್ನ ಲಿಂಕ್ ಹಾಕಿ ನೋಡಿ, ಇದರಿಂದ ಬೆನಿಫಿಟ್ನ ನೀವು ತಗೊಳ್ಳಿ. ನೋಡಿ, ಫಸ್ಟ್ ಆಫ್ ಆಲ್ ಇವಾಗ ನಾನು ಹೇಳೋದೇನು ಅಂತಂದರೆ ಇದರಲ್ಲಿ ಆದಷ್ಟು ಫೋಟೋಸ್ಗಳನ್ನ ಹಾಕಿ, ಆಯಿತಾ? ಯಾಕೆಂತಂದರೆ ನೀವು ಫೋಟೋ ಹಾಕ್ತು ಅಂತಂದರೆ ಸ್ವಲ್ಪ ನಿಮ್ಮ ಚಾನಲ್ ಸ್ವಲ್ಪ ಅಟ್ರ್ಯಾಕ್ಟ್ ಆಗುತ್ತೆ. ಸೊ ಯಾರಾದರೂ ನೋಡಿ ಕ್ಲಿಕ್ ಮಾಡಿ ನೋಡುವಂಥ ಚಾನ್ಸಸ್ ಇರುತ್ತೆ. ನೀವು ಲಿಂಕನ್ನು ಹಾಕಿತ್ತು ಅಂತಂದರೆ ಸೊ ಕೆಲವರು ಏನಂತೀರ ಸ್ವೈಪ್ ಮಾಡಿಬಿಡ್ತಾರೆ, ನೋಡೋಕ್ಕೆ ಹೋಗಲ್ಲ. ಅದಕ್ಕೋಸ್ಕರ ಈಗ ಇವರು ಡಿ ಜೆ ಆಲೋಕ್ ಅವ್ರು ಹಾಕಿದ್ದಾರೆ, ಮತ್ತು ಶ್ರಾವ್ಯ ಅವರು, ಮತ್ತು ಕಬ್ಬಾಳ ಅವರು, ಇವರೆಲ್ಲ ಹಾಕಿದಾರಲ್ಲ, ಈ ಥರ ಒಂದು ಫೋಟೋಸ್ಗಳನ್ನ ಹಾಕಿ ಆದಷ್ಟು ಬಂದು ಸುಮ್ಮನೆ ನಿಮ್ಗೆ ಯಾವುದಾದ್ರೂ ಇಷ್ಟ ಆಗಿರುವಂಥ ಒಂದು ಫೋಟೋನ ಸೊ ಇಲ್ಲಿ ಬಂದು ನೀವು ಪೋಸ್ಟ್ ಮಾಡಿ. ಪೋಸ್ಟ್ ಮಾಡೋದು ಹೆಂಗೆ ತೋರಿಸ್ತೀನಿ. ಇಲ್ಲಿ ಬಾಕ್ಸ್ ಇದೆ ನೋಡಿ, ಈ ಥರ ಬರುತ್ತಲ್ವಾ, ಇಲ್ಲಿ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿ ನಿಮ್ಗೆ ಇಷ್ಟವಾಗಿರುವಂಥ ಒಂದು ಫೋಟೋನ ನೀವು ಈ ಥರ ಸೆಲೆಕ್ಟ್ ಮಾಡಿ. ನಿಮ್ಗೆ ಏನಾದರೂ ಟೈಪ್ ಮಾಡಬೇಕು ಅಂತಂದರೆ ಟೈಪ್ ಮಾಡ್ಕೋಬೋದು. ಮಿನಿಮಮ್ ನೀವು ಐದು ಫೋಟೋನ ನೀವು ಅಪ್ಲೋಡ್ ಮಾಡ್ಬೋದು. ಈ ಥರ ಫೋಟೋನ ಹಾಕಿ ಏನೋ ಒಂದು ಲೈನ್ಸ್ ಹಾಕ್ಬೋದು, ನಿಮಗೆ ಏನು ಇಷ್ಟ ಆಗಿರುತ್ತೆ ಅದನ್ನು ಹಾಕಿ. ಇಲ್ಲಿ ನೀವು ಮೇಲ್ಗಡೆ ನಿಮ್ಮ ಒಂದು ಪ್ರೊಫೈಲ್ ತೋರಿಸ್ತಾ ಇರುತ್ತೆ, ಆಮೇಲೆ ಪಬ್ಲಿಕ್ ಅಂತ ಇರಬೇಕಿದು, ಪಬ್ಲಿಕ್ ಇರಲಿ. ಅದಾದಮೇಲೆ ನೀವು ಇಲ್ಲಿ ಪೋಸ್ಟ್ ಮೇಲೆ ಕ್ಲಿಕ್ನ ಮಾಡಿ. ಈಗ ನೀವು ಪೋಸ್ಟ್ ಮಾಡಿದ್ದು ನನ್ನ ಒಂದು ಅಕೌಂಟ್ ಒಳಗೆ ಬಂದಿರುತ್ತೆ. ಈಗ ನನ್ನ ಒಂದು ಸಬ್ಸ್ಕ್ರೈಬರ್ಸ್ಗಳು ನಿಮ್ಮ ಒಂದು ಫೋಟೋಸ್ಗಳನ್ನ ನೋಡ್ತಾರೆ, ಇಷ್ಟ ಆದರೆ ನಿಮ್ಮ ಚಾನಲ್ನೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ತಾರೆ, ಆಯಿತಾ? ಇದೇ ಥರ ನೀವು ವಿಡಿಯೋ ಲಿಂಕು, ನಿಮ್ಗೆ ಇಷ್ಟವಾಗಿರುವಂಥ ಒಂದು ವಿಡಿಯೋ ಲಿಂಕನ್ನ ನೀವು ಇಲ್ಲಿ ತಂದು ನನ್ನ ಒಂದು you YouTube ಕಮ್ಯುನಿಟಿಲಿ ನೀವು ಹಾಕಬಹುದು. ಇನ್ನು ಮೇಲೆ ಎಷ್ಟು ದಿನನಾದರೂ ನೀವು ಏನು ಬೇಕಾದ್ರೂ ಕೂಡ ಹಾಕೊಳ್ಬೋದು ನನ್ನ ಒಂದು ಕಮ್ಯುನಿಟಿಲಿ, ಆಯಿತಾ? ಈ ಒಂದು ಫೀಚರ್ ಬಂದಿದೆ, ಎಲ್ಲರೂ ಕೂಡ ಉಪಯೋಗಿಸ್ಕೊಳ್ಳಿ. ಇದನ್ನು ನೀವು ಉಪಯೋಗಿಸ್ಕೊಂಡ್ರೆ, ಕರೆಕ್ಟಾಗಿ ಉಪಯೋಗಿಸ್ಕೊಂಡ್ರೆ ಪಕ್ಕ ಎಲ್ಲರೂ ಕೂಡ ಸಬ್ಸ್ಕ್ರೈಬರ್ಸ್ನ ಇನ್ಕ್ರೀಸ್ ಮಾಡ್ಕೋಬಹುದು ಗೈಸ್, ಆಯಿತಾ? ನೀವು ಕರೆಕ್ಟಾಗಿ ಮನ್ಸು ಮಾಡ್ತು ಅಂತಂದರೆ ಇದನ್ನು ಆದಷ್ಟು ಬೇಗ ಎಲ್ಲರೂ ಕೂಡ ಉಪಯೋಗಿಸ್ಕೊಳ್ಳಿ. ಆ್ಯಂಡ್ ಇದು ನನ್ನ ಚಾನಲ್ ಅಂತಲ್ಲ, ನಿಮ್ಮ ಫೇವ್ರೇಟ್ ಬೇರೆ ಬೇರೆ ಯಾರು ಯೂಟ್ಯೂಬರ್ಸ್ಗಳಿದ್ರೆ ಅವರ ಒಂದು ಅಕೌಂಟಲ್ಲೂ ಕೂಡ ನೀವು ಇದು ಉಪಯೋಗಿಸ್ಕೋಬೋದು, ಅವ್ರೇನಾದರೂ ಎನೇಬಲ್ ಮಾಡ್ಕೊಂಡಿದ್ರೆ, ಆಯಿತಾ? ಸೊ ಈ ಥರ ಪೋಸ್ಟನ್ನು ಹಾಕಿ ಹಾಕ್ ಹಾಕಿದಾಗ ನಿಮ್ಮದೆಲ್ಲವೂ ಕೂಡ ಇಲ್ಲಿ ಬರುತ್ತೆ. ಸೊ ಆಗ ನಿಮ್ಮ ಒಂದು ಅಕೌಂಟ್ಸ್ಗಳನ್ನ ಚೆಕ್ಔಟ್ ಮಾಡ್ತಾರೆ. ಇದರಿಂದ ವಾಚ್ ಟೈಮು ಇನ್ಕ್ರೀಸ್ ಆಗುತ್ತೆ, ಮತ್ತು ಸಬ್ಸ್ಕ್ರೈಬರ್ಸ್ಗಳು ಕೂಡ ಇನ್ಕ್ರೀಸ್ ಆಗ್ತಾರೆ. ಈಗ ಯಾರು ಬೇಕಾದ್ರೂ ಕೂಡ ನಿಮ್ಮ ಚಾನಲ್ನ ಓಪನ್ ಮಾಡ್ಬೋದು ಇಲ್ಲಿಂದ. ಬೇಕಾದ್ರೆ ಎಕ್ಸಾಂಪಲ್ ಇವಾಗ ನಾನು ಇಲ್ಲಿ ಪೋಸ್ಟ್ ಹಾಕಿರೋರ್ದು ಯಾರ್ದಾದ್ರೂ ಓಪನ್ ಮಾಡ್ತೀನಿ, ಆಕಾಶ್ ಅವ್ರದ್ದು ಓಪನ್ ಮಾಡೋಣ ನೋಡಿ, ಈ ಥರ ಬರುತ್ತೆ. ಇಲ್ಲಿ ನೀವು ಸಬ್ಸ್ಕ್ರೈಬ್ ಕೊಟ್ಕೋಬೋದು. ಈಗ ಸಬ್ಸ್ಕ್ರೈಬ್ ಆದರೆ ಅಷ್ಟೇ ಅಲ್ವಾ? ಸೊ ಈ ಥರ ನೀವು ಏನು ಮಾಡ್ಬೋದು, ಸಬ್ಸ್ಕ್ರೈಬರ್ಸ್ನ ಇವಾಗ ಸದ್ಯಕ್ಕೆ ಈ ಒಂದು ಟ್ರಿಕ್ಕಿಂದ ಇನ್ಕ್ರೀಸ್ ಮಾಡ್ಕೋಬೋದು. ಎಲ್ಲರೂ ಕೂಡ ಟ್ರೈ ಮಾಡಿ. ಹೇಗನ್ನಿಸ್ತು ವೀಡಿಯೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much guys video ನೋಡಿದ್ದಕ್ಕೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ತನಕ ಲವ್ you all.